ಲಿಂಗನಮಕ್ಕಿ ಅಣೆಕಟ್ಟಿನ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು ಲಿಂಗನಮಕ್ಕಿ ಅಣೆಕಟ್ಟು ತುಂಬಿದೆ. ಹೀಗಾಗಿ ಹೆಚ್ಚುವರಿಯಾಗಿ ಬರುವ ನೀರನ್ನ ಗೇಟು ತೆರೆದು ಅಣೆಕಟ್ಟಿನಿಂದ ಬಿಡಲಾಗುತ್ತಿದೆ. ಈ ನೀರು ಜಲಪಾತದಲ್ಲಿ ಧುಮುಕಿ ಗೇರುಸೊಪ್ಪ ಅಣೆಕಟ್ಟಿಗೆ ಬರುತ್ತಿದೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಂದು ಸಂಜೆ 4 ಗಂಟೆಗೆ ಲಿಂಗನಮಕ್ಕಿ ಅಣೆಕಟ್ಟಿನ ಜಲಮಟ್ಟ 1817.50 ಅಡಿ ತಲುಪಿದ್ದು, ಇನ್ನು 1 ಅಡಿ ಲೆಕ್ಕಕ್ಕೆ ತುಂಬಬೇಕಿದ್ರೂ ಯಾವ ಕ್ಷಣದಲ್ಲಿ ತುಂಬಬಹುದು. ಅಣೆಕಟ್ಟು ತನ್ನ ಸಾಮರ್ಥ್ಯದ 146.56 ಟಿಎಂಸಿ ನೀರನ್ನು ಒಡಲಲ್ಲಿ ತುಂಬಿಸಿಕೊಂಡಿದೆ. ಅಣೆಕಟ್ಟಿನ ಶೇಕಡಾ 96.56ರಷ್ಟು ಭರ್ತಿಯಾಗಿದೆ. ಜಲಾನಯನ ಪ್ರದೇಶದಲ್ಲಿ ಮಳೆ ಮುಂದುವರಿದಿರುವುದರಿಂದ 33,140 ಕ್ಯೂಸೆಕ್ಸ್ ಒಳಹರಿವಿದೆ. ಲಿಂಗನಮಕ್ಕಿಯಿಂದ ವಿದ್ಯುತ್ ಉತ್ಪಾದಿಸಿ 7,689 ಕ್ಯೂಸೆಕ್ಸ್ ನೀರನ್ನು ಮತ್ತು 11 ಗೇಟುಗಳನ್ನು 2.5 ಅಡಿ ಎತ್ತಿ 32,980 ಕ್ಯೂಸೆಕ್ಸ್ ನೀರು ಸೇರಿ 40,660 ಕ್ಯೂಸೆಕ್ಸ್ ನೀರು ಅಣೆಕಟ್ಟಿನಿಂದ ಹೊರಬರುತ್ತಿದೆ. ಅಲ್ಲಿಂದ 15 ಕಿಲೋಮೀಟರ್ ಹರಿದು ಜೋಗ ಜಲಪಾತದಲ್ಲಿ ಧುಮುಕಿ ಅಬ್ಬರಿಸುತ್ತಿದೆ. ಅಲ್ಲಿಂದ ಬಂದ ನೀರು 35 ಕಿಲೋಮೀಟರ್ ಉದ್ದದ ಶರಾವತಿ ಕೊಳ್ಳದಲ್ಲಿ ಸಂಗ್ರಹವಾಗಿದ್ದು, ಗೇರುಸೊಪ್ಪ ಅಣೆಕಟ್ಟು ನೀರನ್ನ ತಡೆದಿದೆ. ಗೇರುಸೊಪ್ಪ ಅಣೆಕಟ್ಟು 56 ಮೀಟರ್ ಎತ್ತರವಾಗಿದ್ದು, ಅದರಲ್ಲಿ 51.79 ಮೀಟರ್ ನೀರು ತುಂಬಿಕೊಂಡಿದೆ. ಅಣೆಕಟ್ಟಿನಿಂದ 205 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಿ 20,838 ಕ್ಯೂಸೆಕ್ಸ್ ನೀರಿನ ಜೊತೆ ಗೇಟುಗಳನ್ನು ತೆರೆದು 52,380, ಒಟ್ಟು 73,218 ಕ್ಯೂಸೆಕ್ಸ್ ನೀರನ್ನು ಶರಾವತಿಗೆ ಬಿಡಲಾಗುತ್ತಿದೆ. ಶರಾವತಿ ತನ್ನ ಪಾತಳಿ ಮೀರಿ ಹರಿಯುತ್ತಿದ್ದು, ಗದ್ದೆ ತೋಟಗಳಿಗೆ ನೀರು ನುಗ್ಗಿದೆ. ಯಾವುದೇ ಅಣೆಕಟ್ಟಿನಲ್ಲಿ ನೀರನ್ನ ಹೆಚ್ಚುವರಿಯಾಗಿ ತುಂಬಿಸಿಕೊಳ್ಳಲು ಸಾಧ್ಯವಿಲ್ಲದ ಕಾರಣ ಶರಾವತಿ ಜಲಾನಯನ ಪ್ರದೇಶದಲ್ಲಿ ಮತ್ತು ಅಣೆಕಟ್ಟಿನ ಕೆಳಭಾಗಗಳ ಪ್ರದೇಶದಲ್ಲಿ ಮಳೆ ಕಡಿಮೆಯಾಗುವವರೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದೇ ಪ್ರಮಾಣದಲ್ಲಿ ನೀರು ಬಿಡಲಾಗುವುದು. ಶರಾವತಿ ಕೊಳ್ಳದ ಜನ ಕಾಳಜಿ ವಹಿಸಬೇಕು ಎಂದು ಕೆಪಿಸಿ ವಿನಂತಿಸಿದೆ.